ವೈದ್ಯಕೀಯ ವೃತ್ತಿ ಬಹಳ ಕ್ಲಿಷ್ಟಕರವಾದ ವೃತ್ತಿಯಾಗಿದೆ. ಕಠಿಣ ಪರಿಶ್ರಮ, ಬದ್ಧತೆ, ತಾಳ್ಮೆ, ಸಮರ್ಪಣೆ ಮತ್ತು ಸೇವಾ ಮನೋಭಾವನೆಯಂತಹ ಗುಣಗಳನ್ನು ಅಳವಡಿಸಿಕೊಂಡರೆ ಈ ವೃತ್ತಿಯಲ್ಲಿ ಯಶಸ್ವಿಯಾಗಿ ಉತ್ತಮ ವೈದ್ಯರೆನಿಸಿಕೊಳ್ಳಲು ಮಾತ್ರ ಸಾಧ್ಯ ಅಂತ ಶಾಸಕರಾದ ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ ರವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಯಲಹಂಕ ಉಪನಗರ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದಂತಹ ಕೆಕೆ ಆಸ್ಪತ್ರೆಯ ಬೆಳ್ಳಿ ಹಬ್ಬ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಭಾಗದಲ್ಲಿ ಕೆಕೆ ಆಸ್ಪತ್ರೆಯು ರೋಗಿಗಳಿಗೆ ಒಳ್ಳೆಯ ಆರೋಗ್ಯ ಸೇವೆ ಒದಗಿಸುವ ಮೂಲಕ 25 ವರ್ಷಗಳನ್ನು ಪೂರೈಸಿ ಬೆಳ್ಳಿ ಹಬ್ಬದ ಸಂಭ್ರಮ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಕೆಕೆ ಆಸ್ಪತ್ರೆಯ ಮುಖ್ಯಸ್ಥರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಫಾರೂಕ್ ರವರು ವೈದ್ಯಕೀಯ ವೃತ್ತಿಯ ಜೊತೆಗೆ ಕನ್ನಡದ ಕೆಲಸ, ಉಚಿತ ವೈದ್ಯಕೀಯ ಶಿಬಿರಗಳ ಸೇರಿ ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯರಾಗಿದ್ದು, ಮುಂದೆಯೂ ಸಹ ಈ ಭಾಗದ ಜನರಿಗೆ ಇವರಿಂದ ಒಳ್ಳೆಯ ಆರೋಗ್ಯ ಸೇವೆ ದೊರಕಲಿ ಎಂದು ಹಾರೈಸಿದರು. ಹೆಬ್ಬಾಳ ಡಾಕ್ಟರ್ ಎಂದೇ ಜನಪ್ರಿಯಗೊಳಿಸಿದ್ದಂತಹ ಫಾರೂಕ್ ಅವರ ತಂದೆ ಡಾಕ್ಟರ್ ಅಬ್ದುಲ್ಲಾ ಖಾದರ್ ರವರು ನಮ್ಮ ಕುಟುಂಬದ ವೈದ್ಯರಾಗಿದ್ದರು. ಅವರು ಈ ಭಾಗದಲ್ಲಿ ಬಡ ರೋಗಿಗಳಿಗೆ ಸಲ್ಲಿಸಿರೋ ಸೇವೆಯು ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿದಿದೆ. ಅವರ ಹಾದಿಯಲ್ಲಿಯೇ ಅವರ ಮಗ, ಸೊಸೆ ಮತ್ತು ಮೊಮ್ಮಕ್ಕಳು ವೈದ್ಯಕೀಯ ವೃತ್ತಿಯನ್ನು ಮುಂದುವರಿಸುತ್ತಾ ಜನರಿಗೆ ಒಳ್ಳೆಯ ಆರೋಗ್ಯ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಭಾಗದಲ್ಲಿ ಕೆಕೆ ಆಸ್ಪತ್ರೆ ಇರುವುದೇ ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಿವೃತ್ತ ಡಿವೈಎಸ್ಪಿ, ಯಲಹಂಕ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಮಾನ್ಯ ಎನ್ ಕೃಷ್ಣಪ್ಪರವರು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ವಿ ಶಾಂತಕುಮಾರ್ ರವರು, ಬಿಬಿಎಂಪಿ ಮಾಜಿ ಸದಸ್ಯರಾದ ಶ್ರೀ ಎಂ ಸತೀಶ್, ಶ್ರೀ ಎಂ ಮುನಿರಾಜು, ಕೆಪಿಸಿಸಿ ಹಿರಿಯ ಸದಸ್ಯರಾದ ಮಾನ್ಯ ಎಸ್.ಬಿ. ಬಾಷಾರವರು, ಶ್ರೀ ಮು ಕೃಷ್ಣಮೂರ್ತಿ, ನಿವೃತ್ತ ಮುಖ್ಯ ಶಿಕ್ಷಕರಾದ ಮಾನ್ಯ ಶ್ರೀ ಎಚ್ ನರಸೇಗೌಡರವರು, ನಿವೃತ್ತ ದೈಹಿಕ ಶಿಕ್ಷಕರಾದ ಶ್ರೀ ವಿ ವೆಂಕಟರಾಜುರವರು ಹಾಗೂ ಕೆಕೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಅಭಿಮಾನಿಗಳು, ಬಂಧು ಮಿತ್ರರು ಪಾಲ್ಗೊಂಡಿದ್ದರು.
1920ರಲ್ಲಿ ರೈತ ಕುಟುಂಬದಲ್ಲಿ ಜನಿಸಿದ ಎಂಟು ಮಕ್ಕಳಲ್ಲಿ ಒಬ್ಬರಾದ ಅಬ್ದುಲ್ ಖಾದರ್ ರವರಿಂದ ಕೆಕೆ ಆಸ್ಪತ್ರೆಯ ಇತಿಹಾಸ ಪ್ರಾರಂಭವಾಗುತ್ತದೆ. ಚಿತ್ರದುರ್ಗದ ಕವ್ವಾಡಿಗರ ಹಟ್ಟಿ ಎಂಬ ಹಳ್ಳಿಯಲ್ಲಿ ಅಬ್ದುಲ್ ಅಜೀಜ್ ಮತ್ತು ಬುಡೆಂಬಿ ಅವರಿಗೆ ಜನಿಸಿದ ಅಬ್ದುಲ್ ಖಾದರ್ರರು ಅವರಲ್ಲಿ ಏನಾದರೂ ಸಾಧನೆ ಮಾಡುವ ಹಾಗೂ ಛಲ ಹೊಂದಿದ ವ್ಯಕ್ತಿಯಾಗಿದ್ದರು. ಜನಗಳಿಗೆ ಸೇವೆ ಮಾಡುವ ಗುರಿಯೇ ಅವರ ಗುರಿಯಾಗಿತ್ತು. ತನ್ನ ವ್ಯಾಸಂಗವನ್ನು ಮೈಸೂರಿನಲ್ಲಿ ಮುಗಿಸಿ ತನ್ನ ಮೊದಲ ವೈದ್ಯಕೀಯ ವೃತ್ತಿಯನ್ನು ಹೆಬ್ಬಾಳದಲ್ಲಿ ಪ್ರಾರಂಭಿಸಿದರು.
1955ರಲ್ಲಿ ಯಲಹಂಕದಲ್ಲಿ ಚಿಕಿತ್ಸಾಲಯವನ್ನು ಪ್ರಾರಂಭಿಸಿದರು. ತನ್ನ ಶಾಖೆಗಳನ್ನು ಬಾಗಲೂರು, ಮಾರಸಂದ್ರ, ಕೋಡಿಗೆಹಳ್ಳಿ, ತಿಂಡ್ಲು, ಬ್ಯಾಟರಾಯನಪುರ ಮತ್ತು ರಾಜನಕುಂಟೆಯಲ್ಲಿ ಪ್ರಾರಂಭಿಸಿದರು. ಆಗಿನ ಕಾಲದಲ್ಲಿ ಸಾರಿಗೆ ವ್ಯವಸ್ಥೆ ಅಷ್ಟರ ಮಟ್ಟಿಗೆ ಇಲ್ಲವಾದುದರಿಂದ ಹಗಲು ಇರುಳು ಶ್ರಮಿಸಿ ಪ್ರತಿ ಹಳ್ಳಿಯ ಮನೆ ಮನೆಗೆ ತೆರಳಿ ಚಿಕಿತ್ಸೆ ನೀಡುತ್ತಿದ್ದರು. ಆರಂಭದಲ್ಲಿ ಇವರು ಹೆಬ್ಬಾಳದಿಂದ ಬಂದು ಯಲಹಂಕದಲ್ಲಿ ಚಿಕಿತ್ಸೆಯನ್ನು ಕೊಡುವುದರಿಂದ ಅವರಿಗೆ ಹೆಬ್ಬಾಳ ಡಾಕ್ಟರ್ ಎಂದು ಹೆಸರು ಬಂದಿತು. 1973ರಲ್ಲಿ ತಮ್ಮ ನಿವಾಸವನ್ನು ಹೆಬ್ಬಾಳದಿಂದ ಯಲಹಂಕಗೆ ಸ್ಥಳಾಂತರಿಸಿದರೂ ಸಹ ಅವರಿಗೆ ಹೆಬ್ಬಾಳ ಡಾಕ್ಟರ್ ಎಂಬ ಹೆಸರು ಮುಂದುವರಿಯಿತು. ಅವರ ಬಗ್ಗೆ ಹೇಳಬೇಕೆಂದರೆ, ಅವರು ರೋಗಿಗಳ ಬಳಿ ಹಣವನ್ನು ಎಂದೂ ಕೇಳಿ ಪಡೆಯುತ್ತಿರಲಿಲ್ಲ. ರೋಗಿಗಳ ಬಳಿ ಹಣ ಇಲ್ಲದಿರುವಾಗ ಉಚಿತ ಚಿಕಿತ್ಸೆಯನ್ನು ಕೊಟ್ಟು ಅದರ ಜೊತೆಗೆ ಬಸ್ ಚಾರ್ಜ್ ಅನ್ನೂ ಕೊಟ್ಟು ಕಳುಹಿಸುತ್ತಿದ್ದರು. ಇವರ ದಾಂಪತ್ಯ ಜೀವನದ ಬಗ್ಗೆ ಹೇಳಬೇಕೆಂದರೆ, ಅರಸೀಕೆರೆ ತಾಲೂಕಿನ ಬಾಣವಾರ ಎಂಬ ಗ್ರಾಮದಲ್ಲಿ ಅಮಲ್ದಾರ್ BA Abdul Gafoor ಮತ್ತು ಅಜೀಜ್ ಉನ್ನೀಸಾರವರ ಮಗಳಾದ ಜಿ ಖುರ್ಷಿದ್ ಬಾನುರವರನ್ನು ವರಿಸಿದರು. ಇವರು ನಮ್ಮ ಹೆಬ್ಬಾಳ್ ಡಾಕ್ಟರ್ಗೆ ಹೆಗಲಿಗೆ ಹೆಗಲು ಕೊಟ್ಟು ತನ್ನನ್ನು ತಾನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು 1995ರಲ್ಲಿ ಯಲಹಂಕ ಗಾಂಧಿನಗರ ವಾರ್ಡ್ನಿಂದ ನಗರಸಭೆ ಸದಸ್ಯರಾಗಿ ತನ್ನ ಕಾರ್ಯವನ್ನು ನಿಷ್ಠೆಯಿಂದ ಸಲ್ಲಿಸಿರುತ್ತಾರೆ. ಇವರಿಗೆ ನಾಲ್ಕು ಹೆಣ್ಣು ಮಕ್ಕಳು, ಒಂದು ಗಂಡು ಮಗು ಜನಿಸಿದ್ದು, ಇವರಲ್ಲಿ ಕೊನೆಯ ಮಗನಾಗಿ ಹುಟ್ಟಿ ತಂದೆಯ ಇಷ್ಟದ ಪ್ರಕಾರ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ವ್ಯಾಸಂಗ ಮಾಡತೊಡಗಿದರು. ಶಾಲಾ ದಿನಗಳಿಂದಲೂ ಓದುವುದರಲ್ಲಿ, ಕ್ರೀಡಾ ಚಟುವಟಿಕೆಗಳಲ್ಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಬಹಳ ಮುಂದೆ ಇದ್ದರು. ಇವರು ಬೆಂಗಳೂರಿನ ವಿಜಯ ಕಾಲೇಜಿನಲ್ಲಿ PUC ಮುಗಿಸಿ ಬೆಂಗಳೂರಿನಲ್ಲಿರುವ ಅಂಬೇಡ್ಕರ್ ವೈದ್ಯಕೀಯ ಕಾಲೇಜಿನಲ್ಲಿ MBBS ಪದವಿ ಗಳಿಸಿ, ನಂತರ ದಾವಣಗೆರೆಯ JJM medical ಕಾಲೇಜಿನಲ್ಲಿ ಮಕ್ಕಳ ತಜ್ಞರಾಗಿ 1994ರಲ್ಲಿ ನಮ್ಮ ಡಾಕ್ಟರ್ ಫರೂಕ್ ರವರು ತಂದೆಯ ಜೊತೆಗೂಡಿದರು. ಇವರು ತಂದೆಯ ಆದರ್ಶ ಹಾಗೂ ತತ್ವಗುಣಗಳನ್ನು ಮುಂದುವರಿಸುತ್ತಾ ಚಿಕ್ಕಮಗಳೂರಿನ ಮಾಜಿ ಸಚಿವರಾದ ಶ್ರೀ CR Sagir Ahmed ರವರ ಅಣ್ಣನಾದ ಕಾಫಿ ಪ್ಲಾಂಟರ್ ಶ್ರೀ ಮೊಹಮ್ಮದ್ ಹಯತ್ ಮತ್ತು ಶ್ರೀಮತಿ ಫರ್ಹತ್ ಹಯತ್ ಅವರ ಮಗಳಾದ ಡಾಕ್ಟರ್ ತಾರನಂ ರವರನ್ನು ಜೀವನ ಸಂಗಾತಿಯಾಗಿ ವರಿಸಿದರು. ಡಾಕ್ಟರ್ ತಾರನಂ ರವರು ಬಾಲ್ಡ್ವಿನ್ಸ್ ಬಾಲಕಿಯರ ಶಾಲೆಯಲ್ಲಿ ಶಿಕ್ಷಣ ಮತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ ಮುಂದಿದ್ದರು. ನಂತರ ಜ್ಯೋತಿ ನಿವಾಸ್ ಕಾಲೇಜಿನಲ್ಲಿ PUC ಶಿಕ್ಷಣ ಮುಗಿಸಿ JJM medical ಕಾಲೇಜಿನಲ್ಲಿ 1992ರಲ್ಲಿ MBBS ಮತ್ತು 1998ರಲ್ಲಿ ಕರ್ನಾಟಕ ಮೆಡಿಕಲ್ ಕಾಲೇಜ್ ಹುಬ್ಬಳ್ಳಿಯಲ್ಲಿ ಪ್ರಸೂತಿ ತಜ್ಞರಾದರು ಮತ್ತು 2022ರಲ್ಲಿ ಮಿಲನ್ ಆಸ್ಪತ್ರೆಯಲ್ಲಿ ಇನ್ಫರ್ಟಿಲಿಟಿ ಬಂಜೆತನ ತಜ್ಞರಾದರು. ಇವರೆಲ್ಲರೂ ಜೊತೆಗೂಡಿ 1999ರ ಜುಲೈ 4ರಂದು ಕೆಕೆ ಆಸ್ಪತ್ರೆಯನ್ನು ಯಲಹಂಕ ಓಲ್ಡ್ ಟೌನ್ನಲ್ಲಿ ಸ್ಥಾಪಿಸಿದರು. ನಂತರ 2003 ಮೇ 11ರಂದು ಕೆಕೆ ಆಸ್ಪತ್ರೆಯನ್ನು ಯಲಹಂಕ ಉಪನಗರಕ್ಕೆ ಸ್ಥಳಾಂತರಿಸಲಾಯಿತು. 2009ರಂದು ನವೀಕರಿಸಿ ಹಂತ ಹಂತವಾಗಿ ಕೆಕೆ ಆಸ್ಪತ್ರೆಯ ಸೌಕರ್ಯಗಳನ್ನು ಮೇಲ್ದರ್ಜೆಗೆ ತೆಗೆದುಕೊಂಡು ಹೋದರು. ಈ ದಿನ ಕೆಕೆ ಆಸ್ಪತ್ರೆಯು 50 ಹಾಸಿಗೆಗಳನ್ನು ಒಳಗೊಂಡಿದ್ದು ಹಾಗೂ ಎರಡು ಉನ್ನತ ದರ್ಜೆಯ ಆಪರೇಷನ್ ಥಿಯೇಟರ್ ಮತ್ತು ಎಂಟು ಹಾಸಿಗೆ ಹೊಂದಿರುವ ಐಸಿಯು ಹಾಗೂ ಎರಡು ಹಾಸಿಗೆಗಳುಳ್ಳ ಡಯಾಲಿಸಿಸ್ ಸೌಕರ್ಯಗಳನ್ನು ಒಳಗೊಂಡಿರುತ್ತದೆ. ಸಮಾಜ ಸೇವೆಗಾಗಿ ಕೆಕೆ ಆಸ್ಪತ್ರೆಯು ಹಳ್ಳಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ಔಷಧಿಗಳ ಶಿಬಿರಗಳನ್ನು ನೆರವೇರಿಸುತ್ತಾ ಬಂದಿರುತ್ತಾರೆ. ವಿಶೇಷವಾಗಿ ಕೋವಿಡ್ ಸಮಯದಲ್ಲಿ ಹಳ್ಳಿ ಹಳ್ಳಿಗಳಿಗೆ ತೆರಳಿ ಉಚಿತ ಶಿಬಿರಗಳನ್ನು ನೆರವೇರಿಸಿ ಬೆಂಗಳೂರು ಉತ್ತರ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ಔಷಧಿಗಳನ್ನು ವಿತರಿಸಿರುತ್ತಾರೆ. ಇವರ ಸೇವೆಯನ್ನು ಗುರುತಿಸಿ 2011ರಂದು ನಾಡಪ್ರಭು ರಾಜ ಕೆಂಪೇಗೌಡ ಪ್ರಶಸ್ತಿ ಮತ್ತು 2019ರಂದು ಬೆಂಗಳೂರಿನ ಟೈಮ್ಸ್ ಗ್ರೂಪ್ ವತಿಯಿಂದ ಅಚೀವರ್ಸ್ ಆಫ್ ಕರ್ನಾಟಕ ಪ್ರಶಸ್ತಿಯನ್ನು ನೀಡಿರುತ್ತಾರೆ. ಕೆಕೆ ಆಸ್ಪತ್ರೆಯು ಈ ದಿನ ತನ್ನ 25ನೇ ಸುವರ್ಣ ಮಹೋತ್ಸವವನ್ನು ಆಚರಿಸುತ್ತಿದ್ದು, ಮುಂದೆ ಇದೇ ರೀತಿಯ ಉನ್ನತ ಮಟ್ಟದ ಸೇವೆಯನ್ನು ಮುಂದುವರೆಸಲು ಇಚ್ಛಿಸುತ್ತದೆ. ಈ ಇಚ್ಛೆಗೆ ಪೂರಕವಾಗಿ ಹೆಬ್ಬಾಳ ಡಾಕ್ಟರ್ ಮೊಮ್ಮಕ್ಕಳಾದ ಡಾಕ್ಟರ್ ರಿದಾ ಮತ್ತು ಡಾಕ್ಟರ್ ಸನಾರ್ ಅವರು ಸಹ ವೈದ್ಯರಾಗಿದ್ದು, ಕೆಕೆ ಆಸ್ಪತ್ರೆಯ ಪರಂಪರೆಯನ್ನು ಮುಂದುವರೆಸಲು ಇಚ್ಛಿಸಿರುತ್ತಾರೆ. ಕೆಕೆ ಆಸ್ಪತ್ರೆಯು ಸದಾ ಸಮಾಜ ಸೇವೆಗಾಗಿ, ಸಮಾಜದ ಒಳಿತಿಗಾಗಿ ಮುಡುಪಾಗಿರುತ್ತದೆ. ಹಾಗಾಗಿ ನಮ್ಮ ಮೇಲೆ ನೀವು ಇಟ್ಟಿರುವ ಪ್ರೀತಿ, ಬೆಂಬಲ ಮತ್ತು ಆಶೀರ್ವಾದಗಳನ್ನು ಹೀಗೆ ಮುಂದುವರಿಸುತ್ತೀರೆಂದು ಆಶಿಸುತ್ತೇವೆ.
I am Dr. Rida Talat Farooq and I am the Hebbal doctor's granddaughter, and I will take KK Hospital forward.
ನಾನು ಡಾಕ್ಟರ್ ಸನಾ ತಲತ್ ಫರೂಕ್, ಹೆಬ್ಬಾಳ್ ಡಾಕ್ಟರ್ ಮೊಮ್ಮಗಳು, ಕೆಕೆ ಆಸ್ಪತ್ರೆಯನ್ನು ಮುಂದುವರಿಸುತ್ತೇನೆ.
ಅತ್ಯಂತ ಹೆಸರಾಂತ ಕೆಕೆ ಆಸ್ಪತ್ರೆಗೆ ಇವತ್ತು ಬೆಳ್ಳಿ ಹಬ್ಬದ ಸಂಭ್ರಮ. 25 ವರ್ಷಗಳ ಪೂರೈಸಿ ಇವತ್ತು ಆ ಕಾರ್ಯಕ್ರಮನ ಭಾಳ ಅದ್ಧೂರಿಯಿಂದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಡಾಕ್ಟರ್ ಫರೂಕ್ ಅವರು ಮತ್ತು ಅವರ ತಂದೆ ಡಾಕ್ಟರ್ ಖಾದರ್ ಅವರು ಅತ್ಯಂತ ಪ್ರಸಿದ್ಧರಾದಂಥ ವೈದ್ಯರು. ಸುಮಾರು 50 ವರ್ಷಗಳಿಂದಲೇ ಯಲಹಂಕದಲ್ಲಿ ಒಂದೇ ಆಸ್ಪತ್ರೆ ಇದ್ದಿದ್ದು ಪ್ರೈವೇಟು. ಫರೂಕ್ ಅವರ ತಂದೆ ಖಾದರ್ ಅವರು ನನಗೂ ಕೂಡ ಅವರ ಕುಟುಂಬದ ವೈದ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಜನಪ್ರಿಯರು, ಸಜ್ಜನರು ಮತ್ತು ಮಧ್ಯಮ ವರ್ಗ ಮತ್ತು ಬಡ ಜನತೆಗೆ ಭಾಳ ಕಡಿಮೆ ವೆಚ್ಚದಲ್ಲಿ ಅತ್ಯಂತ ಉತ್ತಮವಾದಂಥ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು. ತಾವಿವತ್ತು ನೋಡಿದಿರಿ, ಯಲಹಂಕದ ಬಹುತೇಕ ಎಲ್ಲ ಗಣ್ಯರು ಕೂಡ ಎಲ್ಲ ಪಕ್ಷ, ಜಾತಿ, ಧರ್ಮವನ್ನು ಮರೆತು ಇವತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ಅವ್ರ ಇಡೀ ಕುಟುಂಬ ಡಾಕ್ಟ್ರುಗಳೇ. ಶ್ರೀಮತಿಯವರಿಂದ ಹಿಡಿದು ಮಕ್ಕಳು ಎಲ್ಲರೂ ಕೂಡ ವೈದ್ಯ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ವೈದ್ಯ ವೃತ್ತಿ ಎಷ್ಟು ಸುಲಭ ಅನ್ನಿಸ್ತದೆ, ಅಷ್ಟು ಕಠಿಣವಾದಂಥ ವೃತ್ತಿ. ಎಲ್ಲರನ್ನು ಕೂಡ ಸಮಾಧಾನ ಮಾಡಿಕೊಂಡು ಯಾವುದೇ ತೊಂದರೆ ರೀತಿ ಮಾಡ್ಕೊಳ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಸೊ ಅವರು ಆ ಎಲ್ಲವನ್ನೂ ನಿಭಾಯಿಸಿ ಜನಸೇವೆಯನ್ನು ಮಾಡ್ತಾಯಿದ್ದಾರೆ. ಕೇವಲ ಅವರು ವೈದ್ಯರು ಅಲ್ಲ, ಕನ್ನಡ ಪರ ಹೋರಾಟಗಳಲ್ಲಿ ಭಾಗವಹಿಸಿದ್ದಾರೆ. ಅನೇಕ ಸಾಮಾಜಿಕ ಕೆಲಸಗಳನ್ನು, ಉಚಿತ ವೈದ್ಯಕೀಯ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು, ಕೋವಿಡಲ್ಲಂತೂ ಸಾಕಷ್ಟು ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಭಗವಂತ ಅವರಿಗೆ ಇನ್ನೂ ಒಳ್ಳೆಯ ಕೀರ್ತಿಯನ್ನು ಕೊಡಲಿ, ಇನ್ನೂ ಹೆಸರನ್ನು ಮಾಡಲಿ, ಈ ಭಾಗದ ಜನಗಳಿಗೆ ಒಳ್ಳೆಯ ಆರೋಗ್ಯದ ಒಂದು ಚಿಕಿತ್ಸೆಯನ್ನು ಕೊಡಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀವಿ.
ಎಲ್ಲಿ ಇಲ್ಲಿ ಬಿಟ್ಟು, ಯಲಹಂಕ ಬಿಟ್ಟು ಎಲ್ಲೂ ಹೋಗಬಾರ್ದು ಅವನು, ಎಲ್ಲ ಹೊರದೇಶ ಹೋಗಬಾರ್ದು, ಇಲ್ಲೇ ಮಾಡಬೇಕು, ಇಲ್ಲೇ ಸೇವೆ ಮಾಡಬೇಕು, ನನ್ನ ಹೆಸರು ಉಳಿಸ್ಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ಆ ದಿನ ನನಗೆ ದೇವ್ರ ಪಾಲಿಸೋದು, ದೇವ್ರಿಗೆ ನಾನು ಚಿರಋಣಿ ಆಗಿದ್ದೇನೆ. ನೋಡಿ, ಹೇಳಬೇಕು ಅಂದರೆ ನಾನು ಈ ವೈದ್ಯಕೀಯ ವೃತ್ತಿ ನಾನು ಚಿಕ್ಕ ಮಗುವಿಂದನೂ ಮನೆಯಲ್ಲಿ ನನಗೆ ಚಿಕ್ಕ ಮಗುವಿಂದಲೇ ನಮ್ಮ ಪೇಷಂಟ್ಸ್ಗಳಿಗೆ ನಾನು ನಮ್ಮ ಮನೆಯಲ್ಲಿ ಪೇಷಂಟ್ಸು ಫಸ್ಟ್ ಬಸ್ಗೆ ಬಂದ್ಬಿಡೋರು. ನಾವು ಬಾಗಿಲು ಓಪನ್ ಮಾಡೋಕ್ಕೆ ಮುಂಚೆ 6 ಗಂಟೆಗೆ ಬಂದ್ಬಿಟ್ಟು ಮನೆ ಹೊರಗಡೆ ಕಾಯೋರು. ಸೊ ನಾವು 6:30 ಅಪ್ಪ ಬಾಗಿಲು ತೆಗೆದ್ಬಿಟ್ಟು ಕೂತ್ಕೊಂಡು 7 ಗಂಟೆ ಕೆಲಸ ಸ್ಟಾರ್ಟ್ ಮಾಡ್ತಿದ್ರು. ಸೊ ನನಗೆ ಅಂದರೆ ಬೆಳಗ್ಗೆ ಎದ್ದರೆ ಪೇಷಂಟ್ ಜೊತೆ, ರಾತ್ರಿ ಲೇಟ್ ನೈಟ್ ಮಲಗಿದ್ರು ಪೇಷಂಟ್ ಜೊತೆ. ಸೊ ನನಗೆ ಪೇಷಂಟ್ ಒಡನಾಟ ನನಗೆ ಚಿಕ್ಕವರಿಂದಲೇ ಬಂದ್ಬಿಡ್ತು ನನಗೆ ಅಪ್ಪ ನೋಡಿ. ಆ್ಯಂಡ್ ಅಪ್ಪ ಅದು ಒಂದು ಡೆಡಿಕೇಶನ್ ನೋಡಿದೆ ನಾನು. ಅಂದರೆ ಅಪ್ಪ ಎಷ್ಟು ರಾತ್ರಿ, ನೀವು ನಂಬಲೇಬೇಕು, ಆ ಟೈಮ್ ಡಾಕ್ಟರ್ಸ್ ಕಡಿಮೆ ಇದ್ದರು. ರಾತ್ರಿ ಮಲಗಿದ್ರೆ ಬೆಳಗ್ಗೆ ಎದ್ದೇಳೋರಿಗೆ 10 ಸತಿ ಎದ್ದೇಳ್ತಾ ಇದ್ರು, ಪೇಷಂಟ್ ಬರ್ತಾ ಇದ್ರು, ಲಾರಿಲಿ ಹಾಕೊಂಡ್ಬರೋರು, ಎತ್ತಿನ ಗಾಡಿ ಹಾಕೊಂಡ್ಬರೋರು ಡಾಕ್ಟ್ರೇ ಅಂದ್ಬಿಟ್ಟು. ಬಟ್ ಅವರು ಚಿಕಿತ್ಸೆಗೆ ಎದ್ದು ಯಾವತ್ತೂ ಬೇಜಾರು ಪಟ್ಕೊಳ್ತಿರ್ಲಿಲ್ಲ. ಅದು ನನಗೆ ಸ್ಫೂರ್ತಿ ಆಯಿತು. ಸಿ, ನಮ್ಮ ತಂದೆ ಆ ಸೇವೆ ಮನೋಭಾವ ನೋಡಿ ನನಗೆ ತುಂಬ ಸ್ಫೂರ್ತಿ ಆಯಿತು. ಸೊ ನಾನು ಜೀವನದಲ್ಲಿ ಅವ್ರ ಥರ ಮಾಡಬೇಕು, ಏನಾದರೂ ಒಂದು ಮಾಡಬೇಕು, ಅವ್ರನ್ನ ಸಾಧಿಸಬೇಕು, ಅವ್ರು ನಾನು ಹಾಕಿರೋ ಒಂದು ಫುಟ್ ಸ್ಟೆಪ್ಸ್ ಅಂದರೆ ಅದನ್ನು ಹೆಜ್ಜೆನ ನಡಿಬೇಕು ಅಂತ ನನಗೆ ತುಂಬ ಆಸೆಯಾಗಿ ನಾನು ಇದನ್ನು ಚೂಸ್ ಮಾಡಿಕೊಂಡೆ. ಸಿ, ಡಾಕ್ಟರ್ ಆಗಬೇಕು ಅಂದರೆ ನೀವು ಫಸ್ಟು ಸ್ಯಾಕ್ರಿಫೈಸ್ ಅಂತ ಹೇಳ್ತೀವಿ, ಅಂದರೆ ತ್ಯಾಗ ಮಾಡಬೇಕು. ಯಾಕಂದರೆ ಎಲ್ಲ ಜೀವನದಲ್ಲಿ ನಿಮಗೆ ಡಾಕ್ಟರಿಗೆ ಸಿಗೋದಿಲ್ಲ. ಡಾಕ್ಟ್ರಿಗೆ ಫಸ್ಟು ತ್ಯಾಗ ಮಾಡಬೇಕು ಅಂದರೆ ತನ್ನ ಜೀವನ ಮುಖ್ಯ ಅಲ್ಲ, ತಮ್ಮ ಮೇಲೆ ನಂಬಿ ಬರ್ತಾರೆ ರೋಗಿಗಳು ಅವರಿಗೆ ಬಹಳ ಮುಖ್ಯ. ಅದಕ್ಕೆ ಅವ್ರಿಗೋಸ್ಕರ ಯಾವತ್ತು ಟೈಮ್ ಇಟ್ಟಿರಬೇಕು. ಅದರಿಂದ ಏನಾದ್ರು ಟೈಮ್ ಸಿಕ್ಕಿದ್ರೆ ನಮ್ಮ ಜೀವನ ನೋಡಬೇಕು. ಅದಕ್ಕೋಸ್ಕರ ಅದು ನಾನು ಫಸ್ಟು ಅಳವಡಿಸ್ಕೊಂಡೆ. ಅದಕ್ಕೋಸ್ಕರ ನಮ್ಮ ತಂದೆ ನೋಡಿ, ಆ ಟೈಮಲ್ಲಿ ಪ್ರೈವೇಟ್ ಸ್ಕೂಲ್ ಇದ್ರೂ ನಮ್ಮ ತಂದೆ ಗೌರ್ಮೆಂಟ್ ಸ್ಕೂಲಲ್ಲೇ ಹಾಕಿದ್ರು.
ನಮ್ಮಮ್ಮ ನನಗೆ ಕೇಳಿ, ಅಪ್ಪ ಕೇಳಿದ್ರು, "ಏ, ನೀನು ಒಬ್ಬನೇ ಮಗ, ಯಾಕೆ ನೀನು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀಯಾ?" ಅಂತ. ನಮ್ಮಪ್ಪ, ಪ್ರತಿ ತಾಯಿಗೆ ಇಷ್ಟ ಇರುತ್ತಲ್ವಾ, ಹೇಳಿದ್ರು. ನಮ್ಮ ತಂದೆ ಹೇಳಿದ್ರು ಅಪ್ಪನಿಗೆ, "ಇಲ್ಲ, ನಿಂಗೆ ಗೊತ್ತಿಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ನಮ್ಮ ಹುಡುಗ, ನಮ್ಮ ಮಗ ಓದಿದ್ರೆ ಅವನ ಜೀವನದಲ್ಲಿ ಮೌಲ್ಯಗಳು ತಿಳ್ಕೊಳ್ತಾನೆ, ಕಷ್ಟ ಸುಖ ಏನು ದೊಡ್ಡ ದೊಡ್ಡ ಸ್ಕೂಲ್ ಹೋದ್ರೆ ಗೊತ್ತಾಗಲ್ಲ, ನೀನು ಸುಮ್ಮನೆ ಇರು, ನಾನು ಓದಿಸ್ತೀನಿ ಅಂತ ನರ್ಸೇಗೌಡರಿಗೆ ಫಸ್ಟು ಬಂದು ಅವ್ರು ನನ್ನ ತೊಗೊಂಡೋಗಿ ಅವ್ರಿಗೆ ಜವಾಬ್ದಾರಿ ಕೊಟ್ಟರು. ನರ್ಸೇಗೌಡ್ರೆ, ನನ್ನ ಮಗ ನೀವು ಓದಿಸ್ಬೇಕು ಅಂತ ನನಗೆ ಪ್ರೈಮರಿ ಸ್ಕೂಲಿಂದ ಕೊಟ್ಟರು. ಅದರಿಂದ ಏನಾಯಿತು ಅಂತ ಹೇಳಿ, ನಾನು ಆ್ಯಕ್ಚುಲಾಗಿ ಅವ್ರ ಸ್ಕೂಲಿಂದ 1ನೇ ಕ್ಲಾಸಿಂದ ಓದ್ಕೊಂಡು 10ನೇ ಕ್ಲಾಸ್ವರೆಗೂ ನಾನು ಎಲ್ಲ ಗೌರ್ಮೆಂಟ್ ಸ್ಕೂಲೇ ಓದಿದ್ದೆ. ಅದಾದಮೇಲೆ ನನ್ನ ಅಪ್ಪನ ಇಷ್ಟದ ಪ್ರಕಾರ, ಅಪ್ಪ ಅಮ್ಮನ ಇಷ್ಟದ ಪ್ರಕಾರ ನಾನು ವೈದ್ಯ ವೃತ್ತಿ ತಗೊಂಡೆ.
ಪರದೆ ಮೇಲೆ ನಮ್ಮ ಹೆಬ್ಬಾಳ್ ಡಾಕ್ಟ್ರು ಶುರು ಮಾಡಿದಾಗಿಂದ ಕೊನೆಯವರೆಗೂ, ಕೆಕೆ ಹಾಸ್ಪಿಟ್ಲು ಸಿಲ್ವರ್ ಜೂಬ್ಲಿ ಮಾಡೋವರೆಗೂ ಎಲ್ಲ ಪರದೆ ಮೇಲೆ ತೋರಿಸಿದ್ರು. ಆದರೂ ನಾನು ಅವರ ಕೆ.ಕೆ. ಅಬ್ದುಲ್ ಖಾದರ್ ಸಾಹೇಬರ ಪರಮ ಮಿತ್ರನಾದಂಥ ಸಂದರ್ಭದಲ್ಲಿ ಅವರ ಬಗ್ಗೆ ಎರಡು ಮಾತು ಹೇಳೋದು ನನ್ನ ಕರ್ತವ್ಯ. ನಾನು 1962ನೇ ಇಸ್ವಿನಲ್ಲಿ ಕೊಡಗೇಹಳ್ಳಿ ಮಾಸ್ಟ್ರಾಗಿ ಹೋದೆ. ಮಾಸ್ಟ್ರಾಗಿ ಹೋದರೆ ಅಲ್ಲಿ ಪಿ ಹೆಬ್ಬಾಳ್ ಡಾಕ್ಟ್ರು ಆಗ್ತಾನೆ ಸರ್ಕಾರಿ ಕೆಲಸ ಬಿಟ್ಟು ಡಾಕ್ಟ್ರಾಗಿ ಅಲ್ಲಿ ಒಂದು ಕ್ಲಿನಿಕ್ ಓಪನ್ ಮಾಡಿದರು. ಅಷ್ಟೊತ್ತಿಗಾಗಲೇ ಅವರು ಸ್ವಲ್ಪ ನನ್ನಂಗೆ ಸ್ಥೂಲಕಾಯ, ಒಂದು ಟ್ರಂಪೋ ಗಿಂಪೋ ಅಂತ ಯಾವುದೋ ಒಂದು ಗಾಡಿ ಮಾಡ್ಕೊಂಡು ಡಾಕ್ಟ್ರ್ ಕಿಟ್ನ ಹಿಂದೆಗಡೆ ಕಟ್ಕೊಂಡು ಇಡೀ ಊರುಗಳಿಗೆ ಹೋಗಿ ನೋಡಿದ್ವಿ ಆಗಲೇ.